ನಮಸ್ಕಾರ. ನನ್ನೆಲ್ಲ ಓದುಗರಿಗೆ ಹಾಗೂ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಸ್ನೇಹಿತರೆ, ನಮಗೆಲ್ಲ ಏನಂದರೆ ನಾವು ಹುಟ್ಟಿ ಬೆಳೆದ ಊರಿನ ಬಗ್ಗೆ ಅಭಿಮಾನ ಇರುತ್ತೆ. ಆಮೇಲೆ ಆ ಊರಿನ ಜೊತೆಗೆ ಒಂದಷ್ಟು ಭಾವನಾತ್ಮಕ ನಂಟಿರುತ್ತೆ. ಗೆಳೆಯರ ಜೊತೆಗೆ ಆಡಿದ್ದು, ಓದಿದ್ದು, ನಾವು ಹುಟ್ಟಿ ಬೆಳೆದ ಊರು, ಅಪ್ಪ ಅಮ್ಮ, ಹಿರಿಯರು, ಇದಲ್ಲದೆ ಇನ್ನೂ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಊರ ಬಗ್ಗೆ ನಮಗೆ ಸಾಕಷ್ಟು ಅಭಿಮಾನ ಇರುತ್ತೆ, ಪ್ರೀತಿ, ವಿಶ್ವಾಸ, ಅಲ್ಲೇನೋ ಒಂಥರ ಒಂದು ಗಟ್ಟಿಯಾದ ಬಾಂಧವ್ಯ ಇರುತ್ತೆ. ಹಾಗಾಗಿನೇ ನಾವು ಬಾಲ್ಯದಲ್ಲಿ ಕಳೆದ ದಿನಗಳಿಗೂ ಮತ್ತು ಈಗಿರುವ ದಿನಗಳಿಗೂ ತುಂಬ ಬಹಳ ವ್ಯತ್ಯಾಸ ಅನಿಸ್ಬಿಡುತ್ತೆ. ಅದರಲ್ಲೂ ತುಂಬ ದಿನಗಳ ನಂತರ ಊರು ಬಂದವರಿಗೆ ಮತ್ತು ಇನ್ನೂ ಭಾವನಾತ್ಮಕವಾಗಿ ಊರು ಅವ್ರನ್ನ ಸೆಳೆದಿಡುತ್ತೆ. ಅಂಥದ್ದೇ ಒಂದು ಪುಟ್ಟ ಕವಿತೆ ನನ್ನ ಊರಿನೊಂದಿಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಯಾಕೋ ನನ್ನೂರು ಬದಲಾದಂತಿದೆ ಅಲ್ಲವೇ. ಯಾಕೋ ನನ್ನೂರು ಬದಲಾದಂತಿದೆ ಅಲ್ಲವೇ. ಇತ್ತೀಚೆಗೆ ಊರಿಗೆ ಹೋದರಂತೂ ಒಂಟಿತನ ಕಾಡುತ್ತದೆ. ಓರಗೆಯ ಗೆಳೆಯರಿಲ್ಲ, ಒಡನಾಡಿಗಳಿಲ್ಲ, ಓಣಿ ವಠಾರದಲ್ಲಿ ಮನೆಯ ಮಂದಿಯ ಸದ್ದಿಲ್ಲ, ಚಿಣ್ಣರ ಗದ್ದಲವಿಲ್ಲ. ಇದು ವಯೋಸಹಜ ಭಾವವೋ ಇಲ್ಲವೇ ನನಗೆ ಹೀಗೆ ಅನಿಸುವುದು ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ, ನನ್ನೂರು ಬದಲಾದಂತಿದೆ. ಊರ ಮುಂದಿನ ಸೇದು ಬಾವಿಗೆ ಹಗ್ಗ ಕಟ್ಟಿಲ್ಲ, ಹೆಂಗಳೆಯರ ಗೌಜುಗವಿಲ್ಲ, ನೀರು ಸೇದುವವರಂತೂ ಇಲ್ಲವೇ ಇಲ್ಲ. ಬಾವಿಯ ಸುತ್ತಲಿನ ಗಿರಿಕಿಗಳು ಮಾತ್ರ ಮೌನವಾಗಿ ನಿಂತಿವೆ. ಯಾಕೋ ಊರು ಬದಲಾದಂತಿಲ್ಲವೇ? ಗೀಜುಗನ ಗೂಡಾಗಿದ್ದ ಹಳೆಯ ವಠಾರಗಳು ನೀರವ ಮೌನಕ್ಕೆ ಶರಣಾಗಿವೆ. ಅತಿಥಿಗಳು ಇಲ್ಲದೆ ಅಂಗಳದ ಬಾವಿಗಳು, ವಿಶಾಲವಾದ ಹಿತ್ತಲು, ಮನೆಯ ಜಗುಲಿ, ಜೋಜಿ, ಸಾಲು ಕಂಬಗಳು ಮೂಕನಂತೆ ನಿಂತಿವೆ. ಯಾಕೋ ಊರು ಬದಲಾದಂತಿದೆ ಅಲ್ಲವೇ? ಮಿಠಾಯಿ ಮಾರುತ್ತಿದ್ದ ಹಳೆಯ ಶೆಟ್ಟರ ಅಂಗಡಿ ಬಾಗಿಲು ಹಾಕಿದೆ. ಹಿರಿಯ ಜೀವಗಳಿಲ್ಲದೆ ಓಣಿಯ ಆಲದ ಕಟ್ಟಿ ಬಿಕೋ ಎನ್ನುತ್ತಿದೆ. ಹರಟೆ ಹೊಡೆಯುತ್ತಾ ಕಾಲನೂಕುವ ಪಡ್ಡೆ ಹುಡುಗರು ಸದ್ದು ಮಾಯವಾಗಿದೆ. ಊರ ಜಾತ್ರೆಗೆ, ಉತ್ಸವಕ್ಕೆ ಪೈಲ್ವಾನರು ಶಕ್ತಿ ಪ್ರದರ್ಶಿಸುತ್ತಿದ್ದ ಗುಂಡುಗಲ್ಲುಗಳು ಎತ್ತುವವರಿಲ್ಲದೆ ಬಿದ್ದಲ್ಲಿಯೇ ಬಿದ್ದಿವೆ. ಯಾಕೋ ಊರು ಬದಲಾದಂತಿದೆ ಅಲ್ಲವೇ?
ಕರಡಿ ಕುಣಿಸುವ ಅಜ್ಜ, ಒಂಟೆ ಏರಿಸಿ ಊರು ಸುತ್ತುವ ಬಂಟ, ಪುಂಗಿ ಊದುತ್ತಾ ಬುಟ್ಟಿಯಲ್ಲಿ ಹಾವು ತರುವ ಹಾವಾಡಿಗ, ಜ್ಯೋತಿಷ್ಯ ಹೇಳುವ ಗಿಳಿರಾಮ, ಇವರೆಲ್ಲರೂ ನಮ್ಮೂರು ಮರೆತಂತಿದೆ. ಯಾಕೋ ಊರು ಬದಲಾದಂತಿದೆ ಅಲ್ಲವೇ? ಗೋಧೂಳಿಯ ಸಮಯದ ಗೋರಸಿನ ವಾಸನೆ ಇಲ್ಲ, ಎತ್ತಿನ ಕೊರಳಿನ ಘಂಟೆಯ ನಿನಾದವಿಲ್ಲ, ಕೊಟ್ಟಿಗೆಯಲ್ಲಿ ಪುಟ್ಟ ಕರುವಿನ ಅಂಬಾ ಎನ್ನುವ ದನಿ ಇಲ್ಲ. ಯಾಕೋ ನನ್ನೂರು ಬದಲಾದಂತಿದೆ. ಧನ್ಯವಾದಗಳು.